ಕುಷ್ಟಗಿಯ ಸಾರಿಗೆ ಬಸ್ ನಿಲ್ದಾಣದ ಪ್ರವೇಶ ದ್ವಾರಕ್ಕೆ ಗುಂಡಿ ನಿರ್ಮಾಣವಾಗಿ ತಳಭಾಗದ ಕಲ್ಲುಗಳು ಎದ್ದಿವೆ. ಗುಂಡಿ ನಿರ್ಮಾಣದಿಂದ ಬಸ್ ಸಂಚಾರಕ್ಕೆ ಅಡ್ಡಿಯಾದರೆ ಬಸ್ ಓಡಾಟದಿಂದ ಟೈರ್ಗಳ ರಭಸಕ್ಕೆ ಕಲ್ಲುಗಳು ಸಿಡಿಯುತ್ತಿವೆ. ಹೀಗೆ ಸಿಡಿಯುವ ಕಲ್ಲುಗಳು ಅಲ್ಲಿ ಓಡಾಡುವ ಪ್ರಯಾಣಿಕರಿಗೆ ತಾಗಿ ಹಲವರು ಗಾಯಗೊಳ್ಳುತ್ತಿದ್ದಾರೆ. ಬಹುದಿನಗಳಿಂದ ಸಮಸ್ಯೆ ಇದ್ದರೂ ದುರಸ್ತಿ ಕಾರ್ಯ ನಡೆದಿಲ್ಲ. ಸಂಬಂಧಿಸಿದವರ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದಾರೆ.
ಆ, ಇದೇ ರೋಡ್ ರಸ್ತೆ ಸುರಕ್ಷೆ. ಆ, ಬೆ- ಈ ಕಲ್ಲು ಪುಟ್ಟಿದೆ ಸರ. ಮೇನ್ ರೋಡಿಗೆ ಅಡ್ಡಾಡೋ ಜನರಿಗೆ ಕೈಗೆ ಕಾಲಿಗೆ ಜನರ ಪ್ರಯಾಣಿಕರಿಗೆ ಬಹಳ ಜನ ತಲೆ ಹೊಡ್ಕೊಂಡು ಹಾಸ್ಪಿಟ್ಲ್ ಸಹಿತ ಹೋಗ್ಯಾರ. ಪಾಪ ಪ್ರಯಾಣಿಕರು ಎಲ್ಲ ಊರಿಗೆ ಹೋಗೋರು, ಅವ್ರಿಗೆ ಏನು ಸಮಸ್ಯೆ ಇರುತ್ತೆ ಗೊತ್ತಿಲ್ಲ. ಈ ಮೇನ್ ರೋಡ್ ಕಲ್ಲೆಲ್ಲ ಪುಟ್ಟು ಪುಟ್ಟು ನೋಡಿ ಸರ್. ಈ ರೋಡ್ ಕಲ್ಲು ಯಾವ ಥರ ಇದ್ದಿದೆ. ದಯಮಾಡಿ ಅಧಿಕಾರಿಗಳು ಇದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಬೇಡ್ಕೊಂತೀನಿ ಸರ್.